ನಮಸ್ಕಾರ. ಹಸಿವೆಂಬ ಹೆಬ್ಬಾವು ಒಡಲ ನೀರಲು ಆಪಾದ ಮಸ್ತಕ ವಿಷವೇರಿತ್ತು ಕಾಣ, ಹಸಿವಿಗನ್ನವನಿತ್ತು ವಿಷವ ನಿಳುಹವಡೆ ಜಗದೊಳಗೆ ಗಾರುಡಿಗೆ ಕಾಣ ಅಂತ ಒಬ್ಬ ವಚನಕಾರರು ಹಾಡಿದ್ದಾರೆ. ಯಾವ ಪ್ರಾಣಿಯನ್ನ ಕುರಿತಾಗಿ ಮನುಷ್ಯನಿಗೆ ಅತಿ ಹೆಚ್ಚು ಭಯ, ಕುತೂಹಲ ಇದೆ, ಹಾಗೆ ಯಾವ ಪ್ರಾಣಿಯ ಸುತ್ತ ಅತಿ ಹೆಚ್ಚು ಕಟ್ಟುಕತೆಗಳು ಕಟ್ಟಪಟ್ಟ ಕಟ್ಟಲ್ಪಟ್ಟಿದ್ದೇವೆ ಅನ್ನೋ ಪ್ರಶ್ನೆಗೆ ಬಹುಶಃ ನಾವು ಹಾವು ಅಂತಕ್ಕಂಥ ಉತ್ತರವನ್ನ ಕೊಡ್ಬೋದೇನೋ. ಸರಿದಾಡ್ತಕ್ಕಂಥ ಪ್ರಾಣಿಗಳು ಅಂದ್ರೆ ಸರೀಸೃಪಗಳು ಎಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು ಹಾವುಗಳು. ಹಾಗೇನೆ ಅದರ ಹಿಂದೆ ಮೂಡಿ ಬರ್ತಕ್ಕಂಥ ಭಯ, ಆನೆ, ಒಂಟೆ, ಗೆಂಡ ಮೃಗ, ತಿಮಿಂಗಿಲದಂತಹ ದೊಡ್ಡ ಪ್ರಾಣಿಗಳನ್ನು ನಾವು ನೋಡಿದಾಗಲೂ ಕೂಡ ಬಾರದೇ ಇರತಕ್ಕಂಥ ಭಯ ನಮಗೆ ಹಾವುಗಳನ್ನ ನೋಡಿದ ತಕ್ಷಣ ಉಂಟಾಗ್ತದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ ಹಾವುಗಳ ವಿಷ, ಹಾಗೆಯೇ ಅದರಿಂದ ಉಂಟಾಗಬಹುದಾದಂತಹ ಸಾವಿನ ಭಯ. ಈಗ ನಾವು ವಿಷಕಾರಿ ಎಂದು ಹೇಳ್ತಕ್ಕಂಥ ಎಲ್ಲ ಹಾವುಗಳು ಮೂರು ಪಾಯಿಂಟ್ ಏಳು ಕೋಟಿ ವರ್ಷಗಳ ಹಿಂದೆ ಕಾಣಿಸಿಕೊಂಡಿದ್ದಂತಹ ಎಲಾಪೆಡೆ ಅಂತಕ್ಕಂಥ ಸರಿದಾಡ್ತಕ್ಕಂಥ ಪ್ರಾಣಿಗಳ ಕೌಲಿನಲ್ಲಿ ಬರ್ತಕ್ಕಂಥ ಸಂತಾನಗಳಾಗಿದ್ದಾವೆ. ಈಗಿನ ವಿಷಕಾರಿ ಹಾವುಗಳ ಪೂರ್ವಜರಾದಂತಹ ಎಲಾಪಿಡೆಗಳು ಕಾಲ ಸರಿದಂತೆ ಭೂಮಿಯ ಮೇಲೆ ಎಲ್ಲ ಕಡೆ ಹರಡ್ಕೊಳ್ತವೆ. ಎಲಾಪಿಡೆಗಳು ಬದುಕ್ತಕ್ಕಂಥ, ತಾವು ಬದುಕಿ ಉಳಿತಕ್ಕಂಥ ಪೈಪೋಟಿನಲ್ಲಿ ಮಾಡಿಕೊಂಡಂತಹ ಕೆಲವು ಬದಲಾವಣೆಗಳು ಅವು ಪ್ರಾಣಿ ಜಗತ್ತಿನಲ್ಲಿ ಬಹಳ ಅಪಾಯಕಾರಿಗಳಾಗಿ ಬದಲಾಗ್ತಕ್ಕಂಥ ಪರಿಣಾಮವನ್ನ ಉಂಟು ಮಾಡ್ತವೆ. ಅವುಗಳು ತಮ್ಮ ರಕ್ಷಣೆಗಾಗಿ ವಿಕಸನದ ಹಾದಿನಲ್ಲಿ ಗಳಿಸಿಕೊಂಡಂತಹ ವಿಶಿಷ್ಟ ಪ್ರೋಟೀನ್ ಅಂದ್ರೆ ವಿಷಗಳು ಎಲ್ಲ ಕಶೇರುಕ ಅಂದ್ರೆ ಬೆನ್ನು ಹುರಿ ಹೊಂದಿರತಕ್ಕಂಥ ಜೀವಿಗಳಿಗೆ ಸಾವಿನ ದೂತರಾಗಿ ಮಾರ್ಪಾಡಾಗಿದೆ. ಹಾವುಗಳ ವಿಷದಿಂದ ತಪ್ಪಿಸಿಕೊಳ್ಳತಕ್ಕಂಥ ಸವಾಲಿಗೆ ಮತ್ತೆ ಒತ್ತಡಕ್ಕೆ ಎಲ್ಲ ಕಶೇರುಕಗಳು ಒಳಗಾದವು. ಹಾವುಗಳು ಹತ್ತು ಕೋಟಿ ವರ್ಷಗಳ ಹಿಂದಿನಿಂದ ಇರೋದನ್ನ ಗುರುತಿಸಲಾಗಿದೆ. ಆದರೂ ಕೂಡ ವಿಷದ ಹಾವುಗಳ ಮೂಲ ಅಂದ್ರೆ ಎಲಾಪಿಡೆಗಳ ಮೂಲ ಮೂರು ಪಾಯಿಂಟ್ ಏಳು ಕೋಟಿ ವರ್ಷಗಳ ಹಿಂದಕ್ಕೆ ಮಾತ್ರ ಸಾಗ್ತತೆ. ವಿಷದ ಹಾವಿನ ಅತ್ಯಂತ ಪ್ರಾಚೀನವಾದಂತಹ ಪಳೆಯುಳಿಕೆ ಎರಡು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದಕ್ಕೆ ಮಾತ್ರ ಸಾಗುತ್ತೆ. ಈಗ ಭೂಮಿಯಲ್ಲಿ ಅಂದಾಜು ಆರ್ನೂರು ಬಗೆಯ ವಿಷದ ಹಾವಿನ ಪ್ರಭೇದಗಳನ್ನ ಗುರುತಿಸಲಾಗೈತೆ. ಇವುಗಳಲ್ಲಿ ಅತ್ಯಂತ ವಿಷಕಾರಿಯಾದಂತಹ ನಾಗರಾವು, ಕಾಳಿಂಗ, ಮುಂಬಾಸ ಮುಂತಾದಂತಹ ಹಾವುಗಳ ಜಾತಿಗಳು ಕೂಡ ಸೇರ್ಕೊಳ್ತವೆ. ಎಲಾಪಿಡೆಗಳು ವಿಷವನ್ನು ಗಳಿಸಿಕೊಂಡಂತಹ ಮೊದಲ ಜೀವಿಗಳಲ್ಲ. ಹಾವಿನ ಪೂರ್ವಜರಾಗಿದ್ದಂತಹ ನಾಲ್ಕು ಕಾಲಿನ ಹಲ್ಲಿಗಳಲ್ಲಿಯೂ ಕೂಡ ವಿಷ ಇತ್ತು. ಆದರೆ ಈ ಹಲ್ಲಿಗಳು ಈ ವಿಷವನ್ನ ಹಾವುಗಳಂತೆ ಮಾರಕ ಅಸ್ತ್ರಗಳಾಗಿ ರೂಪಿಸಿಕೊಂಡಿರಲಿಲ್ಲ ಮತ್ತು ಬಳಸಿಕೊಂಡಿರಲಿಲ್ಲ ಅಂತ ವಿಜ್ಞಾನದ ಸಂಶೋಧನೆಗಳು ನಮಗೆ ತೋರಿಸ್ಕೊಟ್ಟಿದೆ.
ಅದೆಷ್ಟೋ ಹಾವುಗಳಿಗೆ ಅವುಗಳ ಬಾಯಿಯ ಹಿಂದಿರ್ತಕ್ಕಂಥ ಹಲ್ಲುಗಳ ಮೂಲಕ ಅಲ್ಪ ಪ್ರಮಾಣದ ವಿಷವನ್ನ ಅಲ್ಪ ಒತ್ತಡದಲ್ಲಿ ಸಿಡಿಸೋದಕ್ಕೆ ಮಾತ್ರ ಸಾಧ್ಯ ಆಗಿದೆ. ಎಲ್ಲ ವಿಷದ ಹಾವುಗಳಿಗೆ ವಿಷದ ಹಲ್ಲುಗಳು ಬಾಯಿಯ ಮುಂಭಾಗದಲ್ಲಿ ನೇರವಾಗಿರ್ತವೆ. ಕೆಲವು ಹಾವುಗಳು ಹೆಚ್ಚಿನ ಒತ್ತಡದಲ್ಲಿ ಹೆಚ್ಚಿನ ವಿಷವನ್ನು ಕೂಡ ಕಕ್ಕಬಲ್ಲವು. ನಾಗ, ಕಾಳಿಂಗದಂತಹ ಹಾವುಗಳ ವಿಷ ಅವುಗಳ ಬಲಿಯ ಮೇಲೆ ಶೀಘ್ರವಾದಂತಹ ಪರಿಣಾಮವನ್ನು ಬೀರಿದ್ರೆ, ವೈಪರ್ ಹಾವಿನ ವಿಷ ನಿಧಾನವಾದ ಪರಿಣಾಮಗಳನ್ನು ಬೀರ್ತದೆ. ಹಾವುಗಳ ವಿಷ ಸಂವೇದನೆಗಳನ್ನು ಸಾಗಿಸ್ತಕ್ಕಂಥ ನರತಂತುಗಳನ್ನ ಹುರಿಗಟ್ಟಿಸಿ ದೇಹದ ಒಳಗೆ ಸಂಪರ್ಕ ಹರಿದಾಡದಂತೆ ಮಾಡಿ ಸಾವನ್ನು ತರತಕ್ಕಂಥದ್ದು ಸಾಮಾನ್ಯವಾದಂತಹ ಲಕ್ಷಣ ಇದೆ. ಇನ್ನು ಕೆಲವು ವಿಷಗಳು ರಕ್ತವನ್ನು ಕೂಡ ಹೆಪ್ಪುಗಟ್ಟಿಸ್ತವೆ. ನರತಂತುಗಳಲ್ಲಿರ್ತಕ್ಕಂಥ ಈ ಸಂಪರ್ಕ ಕಡಿತದಿಂದ ಉಸಿರಾಟಕ್ಕೆ ತೊಂದರೆ ಉಂಟಾಗಿ ಕೊನೆಗೆ ಸಾವು ಬರ್ತದೆ. ಇದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಹಾವಿನ ವಿಷವನ್ನ ಎದುರಿಸಿ ಪ್ರತಿರೋಧ ಶಕ್ತಿಯನ್ನ ಬೆಳೆಸ್ಕೊಳ್ಳೋದಕ್ಕೆ ಇತರ ಪ್ರಾಣಿಗಳು ಇಂತಹ ಒತ್ತಡಕ್ಕೆ ಒಳಗಾಗ್ತವೆ. ಇದು ವಿಕಾಸನದ ಹಾದಿನಲ್ಲಿ ಒಂದು ದೊಡ್ಡ ಕುರುಹಾಗಿ ಉಳ್ಕೊಂಡಿದೆ. ಎಲಾಪಿಡೆಯ ದಾಳಿಯಿಂದ ತಕ್ಷಣವೇ ತಪ್ಪಿಸಿಕೊಳ್ಳಲು ಆಗದೇ ಇರತಕ್ಕಂಥ ಕಶೇರುಕಗಳು ಅವುಗಳ ವಿಷವನ್ನು ಎದುರಿಸ್ತಕ್ಕಂಥ ದಾರಿಗಳನ್ನ ಹುಡ್ಕೊಳ್ಬೇಕಾಯ್ತು. ಹಾವುಗಳನ್ನೇ ಹೋಲ್ತಕ್ಕಂಥ, ಆದ್ರೆ ಹಾವುಗಳು ಅಲ್ಲದ ಸಿಸಿಲಿಯನ್ ಅಂತಕ್ಕಂಥ ಪ್ರಾಣಿಗಳು ಕೂಡ ಇದ್ದಾವೆ. ಇವು ಉಭಯ ಜೀವಿಗಳಾಗಿದ್ದು ಹಾವುಗಳಿಗಿಂತಲೂ ಬಹಳ ಪ್ರಾಚೀನವಾದವು. ಎಲಾಪಿಡೆಗಳು ಜಗತ್ತಿನ ಎಲ್ಲ ಕಡೆ ಹರಡ್ತಕ್ಕಂಥ ಅವಧಿನಲ್ಲಿನೇ ಸಿಸಿಲಿಯನ್ ಉಭಯ ಜೀವಿಗಳು ಕೂಡ ಹಾವಿನ ವಿಷಕ್ಕೆ ಪ್ರತಿರೋಧವನ್ನು ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತೊಡಗಿದ್ವು. ಅವುಗಳ ಪಳೆಯುಳಿಕೆಯಿಂದ ನರಜಾಲದ ಅಧ್ಯಯನದಿಂದ ಇವೆಲ್ಲವೂ ಖಚಿತಪಟ್ಟಿದೆ. ಸಿಸೇಲಿಯನ್ ಜೀವಿಗಳ ಕೆಲವು ಪ್ರಭೇದಗಳು ವಿಷ ನರತಂತುವಿನ ಬೇರನ್ನು ತಲುಪಿದಂತಹ ವ್ಯವಸ್ಥೆಯನ್ನು ಬೆಳೆಸ್ಕೊಂಡವು. ಇನ್ನೂ ಕೆಲವು ಪ್ರಭೇದಗಳು ವಿಷ ನರತಂತುವಿನ ತುದಿಯನ್ನ ಸೇರದೇ ರೀತಿಯಲ್ಲಿ ಮಾರ್ಪಾಡು ಮಾಡಿಕೊಂಡವು. ಇನ್ನೂ ಕೆಲವು ಪ್ರಭೇದಗಳು ವಿಷವನ್ನು ದೂರ ತಳ್ತಕ್ಕಂಥ ವೈದ್ಯುತ್ ಕಾಂತಿ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಗುಣಗಳನ್ನ ನರಗಳ ತುದಿನಲ್ಲಿ ಪಡೆದುಕೊಂಡವು. ಕೆಲವು ಸಿಸೇಲಿಯನ್ ಪ್ರಭೇದಗಳಲ್ಲಿ ಒಂದಕ್ಕಿಂತ ಹೆಚ್ಚು ತಂತುಗಳು ವಿಕಾಸಗೊಂಡು ಹಾವುಗಳ ವಿಷದ ವಿರುದ್ಧ ಹೋರಾಡೋದಕ್ಕೆ ಕನಿಷ್ಠ ಹದಿನೈದು ಸಲ ತಮ್ಮ ನರವ್ಯವಸ್ಥೆಯನ್ನು ಮಾರ್ಪಾಡು ಮಾಡಿಕೊಂಡಿರೋದಕ್ಕೆ ಪಳೆಯುಳಿಕೆಗಳಲ್ಲಿ ಪುರಾವೆಗಳು ದಕ್ಕಿದ್ದಾವೆ. ಆರು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದೆ ಭಾರತ ಭೂಖಂಡದಿಂದ ಬೇರೆಯಾಗಿ ದೂರ ಸರಿದು ಹೋಗಿರ್ತಕ್ಕಂಥ ಸೆಷಲ್ಸ್ ದ್ವೀಪದಲ್ಲಿ ವಿಷಕಾರಿ ಹಾವುಗಳಿಲ್ಲ. ಈ ದ್ವೀಪದಲ್ಲಿರ್ತಕ್ಕಂಥ ಸಿಸಿಲಿಯನ್ ಉಭಯ ಜೀವಿಗಳಲ್ಲಿ ಹಾವಿನ ವಿಷದಿಂದ ರಕ್ಷಿಸಿಕೊಳ್ತಕ್ಕಂಥ ನರತಂತುಗಳು ಮಾರ್ಪಾಡಾಗಿಲ್ಲ. ಸಿಸಿಲಿಯನ್ ಜೀವಿಗಳು ಎಲಾಪಿಡಿಗಳು ವಿಕಾಸಗೊಳ್ಳೋದಕ್ಕಿಂತ ಮೊದಲೇ ಮುಖ್ಯ ಭೂಖಂಡದಿಂದ ದೂರ ಸರಿದು ಹೋಗಿರೋದೇ ಇದಕ್ಕೆ ಕಾರಣ ಆಗಿದೆ. ಆದ್ರಿಂದ ಅವುಗಳಿಗೆ ವಿಷದಿಂದ ರಕ್ಷಿಸಿಕೊಳ್ತಕ್ಕಂಥ ಅಗತ್ಯತೆ ಉಂಟಾಗಲಿಲ್ಲ. ಕಶೇರುಕಗಳಲ್ಲಿ ಮಿಲ್ಕ್ಯಾಟ್, ಮುಂಗ್ಸಿ ಹಾಗೇನೆ ಹನಿ ಬ್ಯಾಡ್ಜರ್ ಮುಂತಾದ ಪ್ರಾಣಿಗಳು ವಿಷಕ್ಕೆ ಎದುರಾಗಿ ತಮ್ಮದೇ ಆದಂತಹ ರಕ್ಷಣೆ ವ್ಯವಸ್ಥೆಯನ್ನ ಬೆಳೆಸ್ಕೊಂಡವು. ನರ ಮತ್ತು ವಾನರ ಅಂದ್ರೆ ಮನುಷ್ಯ ಮತ್ತು ಏಪುಗಳ ಸಂತತಿಯ ಪೂರ್ವಜರಲ್ಲಿ ಕೆಲ ಮಟ್ಟಿಗೆ ವಿಷವನ್ನು ವಿರೋಧಿಸ್ತಕ್ಕಂಥ ಬದಲಾವಣೆಗಳು ಆಗಿರೋದನ್ನ ಪಳೆಯುಳಿಕೆಗಳಲ್ಲಿ ಗುರುತಿಸಲಾಗಿದೆ. ಹಾವಿನ ವಿಷಕ್ಕೆ ಸುಲಭವಾಗಿ ಬಲಿಯಾಗ್ತಕ್ಕಂಥ ಪ್ರಾಣಿ ಅಂದ್ರೆ ಮಾನವ.
ಮಾನವ ವಿಕಾಸಗೊಳ್ತಾ ಇದ್ದಂತಹ ವಲಯದಲ್ಲಿನೇ ಎಲಾಪಿಡೆ ಹಾವುಗಳು ಕೂಡ ಹೇರಳವಾಗಿ ಇದ್ವು. ಮನುಷ್ಯರಂತೆಯೇ ನಾಗರ ಹಾವುಗಳು ಮತ್ತು ಎಲಾಪಿಡೆಗಳು ಹಗಲಿನಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿ ಇರ್ತವೆ. ಹಾಗೆಯೇ ದೊಡ್ಡ ಪ್ರಾಣಿಯಿಂದ ಬೆದರಿಕೆಗೆ ಒಳಗಾದಾಗ ಅವು ತಕ್ಷಣ ಕಚ್ಚುತ್ತವೆ. ಮರದಿಂದ ಮಾನವನ ಪೂರ್ವಜ ನೆಲದ ಮೇಲೆ ಕಾಲಿಟ್ಟ ತಕ್ಷಣ ಅಲ್ಲಿದ್ದಂಥ ಹಾವುಗಳಿಗೆ ಎದುರಾಗ್ತಕ್ಕಂಥ ಅವಕಾಶಗಳು ಹೆಚ್ಚಿದವು. ಆದ್ರಿಂದ ಮಾನವ ಮರದ ಮೇಲಿನ ಪ್ರಾಣಿಗಳಿಗಿಂತ ಸ್ವಲ್ಪ ಉತ್ತಮ ಎನಿಸಬಹುದಾದಂಥ ವಿಷ ನಿರೋಧತ್ವವನ್ನು ಹೊಂದಿದ್ದಾನಾದರೂ ಕೂಡ ಅದರ ಅಪಾಯದಿಂದ ಪೂರ್ತಿಯಾಗಿ ಪಾರಾಗಿಲ್ಲ. ಆದ್ರಿಂದಲೇ ಮನುಷ್ಯನಿಗೂ ಕೂಡ ವಿಷದಿಂದ ಸಾವುಂಟಾಗುತ್ತೆ. ಮಡಗಾಸ್ಕರ್ ದ್ವೀಪದ ಲೆಮೂರ್ಗಳು ಎಂದಿಗೂ ಕೂಡ ಎಲಾಪಿಡೆಗಳ ಜೊತೆ ಇರದೇ ಇದ್ದಿದ್ರಿಂದ ಅವುಗಳ ನರತಂತುಗಳು ಯಾವುದೇ ವಿಷ ನಿರೋಧಕವಾದಂತಹ ರಕ್ಷಣೆಯನ್ನ ಹೊಂದಿಲ್ಲ. ಮಾನವ ಕೈಗಳಿಂದ ಕೋಲುಗಳನ್ನು ಹಿಡ್ಕೊಂಡು ದೂರದಿಂದ ಹಾವುಗಳನ್ನ ತಳ್ಳೋದು ಬಡಿಯೋದು ಕಲಿತ ನಂತರ ಹಾವುಗಳು ದೂರಕ್ಕೆ ಒತ್ತಡದಿಂದ ವಿಷ ಚಿಮಿಸ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಳುವಂತಕ್ಕಂಥ ವಾದ ಕೂಡ ವಿಜ್ಞಾನದಲ್ಲಿ ಇದೆ. ಪ್ರಕೃತಿಯಲ್ಲಿ ಜೀವಿಗಳು ಬದುಕಿಗಾಗಿ ಹೋರಾಡ್ತಾ ಉಳಿಯುವಿಗಾಗಿ ಹೊಸ ತಂತ್ರಗಳನ್ನು ಬೆಳೆಸ್ಕೊಳ್ತಾ ಹೋದಂತೆ ಜೀವಿ ಪ್ರಪಂಚದಲ್ಲಿ ಅದರದೇ ಆದಂಥ ಬದಲಾವಣೆಗಳು ಬರ್ತವೆ ಅನ್ನೋದು ಖಚಿತವಾದಂಥ ವಿಚಾರ. ಆದ್ರಿಂದಲೇ ನಿಸರ್ಗ ಸಶಕ್ತ ಸಮರ್ಥ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಪ್ರಾಣಿಗಳನ್ನ ಮಾತ್ರ ಉಳಿಸ್ಕೊಳ್ತದೆ. ಅಂತಹ ಸಾಧ್ಯತೆಗಳಲ್ಲಿ ಹಾವುಗಳ ವಿಷ ಮತ್ತು ವಿಷ ನಿರೋಧತ್ವ ವಿಕಾಸಗೊಂಡಿದೆ ಅಂತ ನಾವು ಹೇಳ್ಬೋದು. ಜೀವ ವಿಕಸನದ ಹಾದಿಯಲ್ಲಿ ಕಾಣಸಿಗುವಂತಹ ಇಂತಹ ಅದ್ಭುತವಾದಂತಹ ಇತರ ಸಂಗತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.